Welcome back to my channel Suma's vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಹಬ್ಬ ಬಂತಂದರೆ ಎಲ್ಲರ ಮನೆಯಲ್ಲಿ ಹೋಳಿಗೆ ಮಾಡೋದು ವಿಶೇಷ. ಶೇಂಗಾ ಹೋಳಿಗೆ ಆಗಿರ್ಬೋದು, ಹಾಗೆಯೇ ಗೆಣಸಿನ ಹೋಳಿಗೆ, ಕಾಯಿ ಹೋಳಿಗೆ, ಹಾಗೆಯೇ ಎಳ್ಳು ಹೋಳಿಗೆ ಕೂಡ ಮಾಡ್ಬೋದು. ಈಗ ಮೊದಲಿಗೆ ನಾನಿಲ್ಲಿ ಶೇಂಗಾ ಹೋಳಿಗೆ ಮಾಡಲಿಕ್ಕೆ ಒಂದು ಕೆ ಜಿ ಶೇಂಗಾನ ತೊಗೊಂಡಿದ್ದೇನೆ. ಹಾಗೆಯೇ ಅದಕ್ಕೆ ಪ್ರೊಪೋರ್ಷನೇಟ್ ಆಗಿ ಒಂದು ಕೆ ಜಿ ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಸಿಹಿಗೆ ಅನುಗುಣವಾಗಿ ಜಾಸ್ತಿನೂ ತೊಗೊಳ್ಬೋದು, ಹಾಗೆಯೇ ಕಮ್ಮಿನೂ ತೊಗೊಳ್ಬೋದು. ನಿಮ್ಮ ಸಿಹಿಗೆ ಅನುಗುಣವಾಗಿ ನೀವು ಬೆಲ್ಲನ ತೊಗೊಳ್ಬೋದು. ಮೊದಲಿಗೆ ಶೇಂಗಾನ ಇಲ್ಲಿ ಒಂದು ಪಾತ್ರೆಗೆ ಹಾಕಿ ಅದು ಸ್ವಲ್ಪ ಬಿಸಿ ಆಗೋ ತನಕನೂ, ಸ್ವಲ್ಪ ಸಿಪ್ಪೆ ಬಿಟ್ಟು ಬರುವ ತನಕನೂ ಚೆನ್ನಾಗಿ ಬಿಸಿ ಮಾಡಿಕೊಳ್ಬೇಕು. ಇಲ್ಲಿ ಎಲ್ಲನೂ ಬಿಸಿ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀನಿ. ತಣ್ಣಗಾಗುವಷ್ಟರಲ್ಲೇ ನಾವು ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಮೊದಲಿಗೆ ಎರಡು ಕಪ್ ಮೈದಾ, ಹಾಗೆಯೇ ಎರಡು ಕಪ್ಪು ಗೋಧಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ, ಸೊ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ನಾದ್ಕೊಳ್ಬೇಕು ಹಿಟ್ಟನ್ನು. ಹಿಟ್ಟನ್ನು ನಾವು ತೆಳುವಾಗಿ ನಾದ್ಕೊಳ್ಬಾರ್ದು, ಗಟ್ಟಿಯಾಗಿ ನಾದ್ಕೊಂಡ್ರೆ ಈಗ ಸ್ಟಫಿಂಗ್ ಏನು ಮಾಡ್ತೀವಲ್ವ ಅದು ಚೆನ್ನಾಗಿ ಆಗುತ್ತೆ. ಅದಾದ ನಂತರ ಹಿಟ್ಟನ್ನು ನಾದ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಅದನ್ನು ನೆನೆಲಿಕ್ಕೆ ಬಿಡಿ ಹಿಟ್ಟನ್ನು. ಹಿಟ್ಟು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಲಿಕ್ಕೆ. ಇಲ್ಲಿ ಅದು ಹಿಟ್ಟು ನೆನೆಯೋಷ್ಟರಲ್ಲೇ ಶೇಂಗಾ ಬೀಜನೂ ನಾವು ಬಿಡಿಸ್ಕೊಂಡು ಅದನ್ನು ಮಿಕ್ಸಿಗೆನ ಹಾಕಿ ಹುಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಶೇಂಗಾ ಹಾಕಿ ಅದ್ರ ಜೊತೆ ಸ್ವಲ್ಪ ಬೆಲ್ಲನ ಹಾಕಿ ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ತಿರುಗಿಸಿದರೆ ಈ ರೀತಿ ಹುಡಿ ಆಗುತ್ತೆ. ಅದನ್ನು ಎರಡು ಸಲ ನಾವು ಮಾಡಬೇಕಾಗತ್ತೆ. ಮೊದಲಿಗೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ, ಅದಾದ ನಂತರ ಇನ್ನೊಂದು ಸಲ ಮಿಕ್ಸಿಗೆ ಹಾಕಿದರೆ ಈ ರೀತಿ ಆಗುತ್ತೆ. ಅದಕ್ಕೇ ಸ್ವಲ್ಪ ಕಾಯಿಸಿ ಆರಿಸಿರುವಂಥ ನೀರನ್ನು ಹಾಕಿ ಸ್ವಲ್ಪ ಉಂಡೆ ರೀತಿ ಮಾಡಿಕೊಳ್ಬೇಕು. ಕಾಯಿಸಿ ನೀ ಆರಿಸಿರುವಂಥ ನೀರನ್ನು ಯಾಕೆ ಹಾಕೊಂತೆ ಅಂತ ಹೇಳಿದರೆ, ಶೇಂಗಾ ಹೋಳಿಗೆ ಸ್ವಲ್ಪ ದಿನ ಇಟ್ಟರೂ ಏನಾಗಲ್ಲ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇಟ್ಟರೂ ಹಾಳಾಗಲ್ಲ. ಅದಕ್ಕೋಸ್ಕರ ತಣ್ಣೀರು ಹಾಕೋ ಬದಲು ಬಿಸಿ ನೀರನ್ನು ಕಾಯಿಸಿ ಅದನ್ನು ಆರಿಸ್ಕೊಂಡು ಹಾಕ್ಕೊಳ್ಳಿ. ಈಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಸ್ವಲ್ಪ ಸ್ವಲ್ಪ ಒಂದು ಒಂದು ಪೂರಿ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಅದರಲ್ಲಿ ಉಂಡೆ ಮಾಡಿ ನಾವು ಯಾವ ರೀತಿ ಹೋಳಿಗೆ ಮಾಡ್ತೇವಲ್ವ ಅದೇ ರೀತಿ ಸ್ಟಫಿಂಗ್ನ ಮಾಡಿ ಸ್ಟಫಿಂಗ್ನ ಮಾಡಿ ಹಾಗೆಯೇ ಒಂದು ಎಣ್ಣೆ ಕವರ್ ಇರುತ್ತಲ್ವ, ಎಣ್ಣೆ ಕವರ್ ಕೂಡ ತೊಗೊಳ್ಬೋದು ಅಥವಾ ಬಟರ್ ಪೇಪರ್ ಕೂಡ ತೊಗೊಳ್ಬೋದು. ನೀವು ನಿಮ್ಮ ಹತ್ರ ಯಾವುದಿರುತ್ತೋ ಅದರಲ್ಲೇ ತೊಗೊಂಡು ಲಟ್ಟಿಸ್ತಾ ಹೋಗಿ. ಮೊದಲಿಗೆ ಸ್ವಲ್ಪ ಹಿಟ್ಟನ್ನು ಹಚ್ಚಿ ಲಟ್ಟಿಸಿ ಲಟ್ಟಿಸಿ ಎಡ್ಜಸ್ಸನ್ನೆಲ್ಲ ಸರಿ ತಿಕ್ತಾ ಹೋಗಬೇಕು. ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಎಡ್ಜಸ್ ಮಾತ್ರ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ಯಾಕಂತೇಳಿದರೆ ಶೇಂಗಾ ಹೋಳಿಗೆ ಆರಿದ ನಂತರ ತಿನ್ನುವಾಗ ಆ ಎಡ್ಜಸ್ ಏನು ಇರುತ್ತಲ್ವ, ಅದನ್ನು ನಾವು ದಪ್ಪವಾಗಿ ಹಾಗೆಯೇ ಬಿಟ್ಟಿದ್ದರೆ ಅದು ತಿನ್ನಲಿಕ್ಕಂತೂ ಆಗೋದಿಲ್ಲ. ಅದಕ್ಕೋಸ್ಕರ ಮೊದಲು ನಡುವಲ್ಲಿ ದಪ್ಪ ಇದ್ದರೂ ಪರವಾಗಿಲ್ಲ, ಎಡ್ಜಸ್ಸನ್ನು ಮಾತ್ರ ಚೆನ್ನಾಗಿ ನಾವು ತೀಡಿಕೊಳ್ಬೇಕು ಲ ಚಪಾತಿ ಲಟ್ಟಿಸೋದ್ರಿಂದ. ಈ ರೀತಿ ಮಾಡೋದ್ರಿಂದ ಶೇಂಗಾ ಹೋಳಿಗೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಹೋಳಿಗೆ ಅಂತೇಳಿದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಅದು ಕೂಡ ನನ್ನ ಮ ಚಿಕ್ಕ ಮಗನಿಗಂತೂ ತುಂಬಾ ಇಷ್ಟ. ಅವನು ಮಾಡ್ತಾ ಮಾಡ್ತಾ ಇರುವಾಗನೇ ತಿಂತಾನೆ. ಅವನು ತಿನ್ನೋದ್ರಿಂದನೇ ನಾನು ಕೂಡ ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೇನೆ. ಅಂತೇಳಿದರೆ ಆಟ ಆಡಿಕೊಂಡು ತಿಂತಾನಲ್ವ ಅಂತ ಹೇಳಿ. ಹಾಗಾಗಿ ಎಲ್ಲನೂ ಈ ರೀ ಇದೇ ರೀತಿ ಮಾಡಿಕೊಳ್ಬೇಕು. ಏನಾದರೂ ಹಿಟ್ಟು ಏನಾದರೂ ಸ್ಟಫಿಂಗ್ ಏನಾದರೂ ಉಳಿದ್ರೆ ಅದನ್ನು ನಾವು ಸ್ವಲ್ಪ ತುಪ್ಪ ಹಾಕಿ ಉಂಡೆ ಕಟ್ಟಿಡ್ಬೋದು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ ಕೂಡ. ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಇದ್ದರೆ ಅದನ್ನು ಕೂಡ ಸೇರಿಸಿ ಉಂಡೆ ಕಟ್ಬೋದು. ನನಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲನೂ ಆಯಿತು, ಒಂದು ಹತ್ತು ಉಂಡೆ ಆಯಿತು ಲಾಸ್ಟಿಗೆ. ಹತ್ತು ಉಂಡೆನ ಸ್ವಲ್ಪ ತುಪ್ಪ ಹಾಕಿ ಕಟ್ಟಿಟ್ಟೆ. ಹಾಗಾಗಿ ಮಕ್ಕಳು ಆಟ ಆಡಿ ಬಂದು ತಿಂತಾರೆ. ಅದು ಕೂಡ ಪ್ರೋಟೀನ್ ರಿಚ್ ಆಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಎಲ್ಲ ಹೋಳಿಗೆನೂ ಮಾಡಿಕೊಂಡು ಅದನ್ನು ಒಂದು ಬಟ್ಟೆ ಹರಡಿ ಹರಡಿ ಆ ಬಟ್ಟೆ ಮೇಲೆ ಒಂದೊಂದೇ ಹಾಗೆ ಹಾಕಿ ಒಂದರ ಮೇಲೆ ಒಂದು ಹಾಕಿದರೆ ಅದು ಬಿಸಿ ಇರುವಾಗಲೇ ಅಂಟುಕೊಳ್ತದೆ. ಯಾಕಂದರೆ ಬೆಲ್ಲ ಕರಗುವ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರಿಸಿದ ನಂತರ ಮತ್ತೆ ಒಂದು ಪಾ ಯಾವುದಾದ್ರೂ ಪುಟ್ಟಿ ಆಗ್ಬೋದು ಅಥವಾ ಯಾವುದಾದ್ರೂ ಒಂದು ಮರದ ಪುಟ್ಟಿ ಆಗಿರ್ಬೋದು, ಅದಕ್ಕೆ ಹಾಕಿ ಚೆನ್ನಾಗಿ ಆರಲಿಕ್ಕೆ ಬಿಡಿ. ಈ ಶೇಂಗಾ ಹೋಳಿಗೆನ ನಾವು ಹದಿನೈದರಿಂದ ಇಪ್ಪತ್ತು ದಿವಸ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ. ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಒಣಗಿದಷ್ಟು ಕೂಡ ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿರುತ್ತೆ. ಎಲ್ಲ ಹೋಳಿಗೆ ಮಾಡಿದ್ದೇನೆ ನೋಡಿ. ಈಗ ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ನಲ್ವತ್ತು ಹೋಳಿಗೆ ಆಯಿತು. ಹಾಗೆಯೇ ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಯಿತು. ಅವರು ನಾನು ಮಾ ಹೋಳಿಗೆ ಮಾಡ್ತಾ ಇರುವಾಗಲೇ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರು. ಈ ಶೇಂಗಾ ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ತುಪ್ಪ ಆಗ್ಬೋದು, ಬೆಣ್ಣೆ ಆಗ್ಬೋದು, ಹಾಕ್ಕೊಂಡು ತಿನ್ನಿ ನೀವು. ಅದರ ರುಚಿ ನಿಮಗೆ ನೋ ತಿಂದು ನೋಡಿ, ಆವಾಗ ಗೊತ್ತಾಗುತ್ತೆ. ಇದು ಶೇಂಗಾ ಹೋಳಿಗೆ ಆರೋಗ್ಯ ಕೂಡ ಕೂಡ ತುಂಬಾ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ರೀತಿ ಇತ್ತಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಟೈ ಟ್ರೈ ಮಾಡಿರ್ತೀರ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching.